ರಾಯಚೂರು, ಯಾದಗಿರಿ, ಕಲಬುರಗಿ, ವಿಜಯಪುರ, ಬಳ್ಳಾರಿ, ಬೀದರ್ ಜಿಲ್ಲೆಗಳಲ್ಲಿ ಅರಣ್ಯ ಪ್ರದೇಶ ವಿಸ್ತರಿಸಿ ಈಶ್ವರ ಖಂಡ್ರೆ ಸಲಹೆ. ರಾಯಚೂರು ಅಲ್ಪ ಪ್ರಮಾಣದಲ್ಲಿ ಅರಣ್ಯ ಪ್ರದೇಶ ಹೊಂದಿರುವ ರಾಯಚೂರು, ಯಾದಗಿರಿ, ಕಲಬುರಗಿ, ವಿಜಯಪುರ, ಬಳ್ಳಾರಿ ಹಾಗೂ ಬೀದರ್ ಜಿಲ್ಲೆ ಸೇರಿದಂತೆ ಹಸಿರು ವ್ಯಾಪ್ತಿ ಕಡಿಮೆ ಇರುವಂತಹ ಜಿಲ್ಲೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಸಿ ನೆಟ್ಟು ನೀರುಣಿಸಿ ಜಿಯೋ ಟ್ಯಾಗ್ ಮಾಡಿ ಸಂರಕ್ಷಣೆ ಮಾಡಬೇಕು ಅಂತ ಅರಣ್ಯ ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವರಾದ ಈಶ್ವರ ಖಂಡ್ರೆ ಅವರು ಅರಣ್ಯ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಅವರು ಸೋಮವಾರ ನಗರದ ಕೃಷಿ ವಿಶ್ವವಿದ್ಯಾಲಯದ ಸಭಾಂಗಣದಲ್ಲಿ ನಡೆದ ರಾಯಚೂರು ಹಾಗೂ ಯಾದಗಿರಿ ಜಿಲ್ಲೆಗಳ ಪರಿಸರ ಮತ್ತು ಅರಣ್ಯ ಅಧಿಕಾರಿಗಳೊಳಗಿನ ಪರಾಮರ್ಶನ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಜಿಲ್ಲೆಯಲ್ಲಿ ಯಾರಾದರೂ ಅರಣ್ಯ ಪ್ರದೇಶ ಒತ್ತುವರಿ ಮಾಡಿದಲ್ಲಿ ಸಂಬಂಧಪಟ್ಟವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಿ ಅಂತ ಕಟ್ಟುನಿಟ್ಟಿನ ನಿರ್ದೇಶನವನ್ನು ನೀಡಿದರು. ರಾಯಚೂರು, ಯಾದಗಿರಿ, ವಿಜಯಪುರ, ಕಲಬುರಗಿ, ಬಳ್ಳಾರಿ ಹಾಗೂ ಬೀದರ್ ಜಿಲ್ಲೆ ಸೇರಿದಂತೆ ಹಸಿರು ವ್ಯಾಪ್ತಿ ಕಡಿಮೆ ಇರುವ ಈ ಜಿಲ್ಲೆಗಳಲ್ಲಿ ಇರುವ ಹೆದ್ದಾರಿಗಳನ್ನು, ಜಿಲ್ಲಾ ಮುಖ್ಯ ರಸ್ತೆ ಮತ್ತು ಗ್ರಾಮೀಣ ರಸ್ತೆಗಳಲ್ಲಿ ಸಸಿಗಳನ್ನು ನೆಡದೆ ಖಾಲಿ ಬಿಟ್ಟಿರುವುದನ್ನು ಸರಿಯಾಗಿ ಗುರುತಿಸಿ ರಸ್ತೆಯ ಎರಡೂ ಬದಿಯಲ್ಲಿ ಸಸಿಗಳನ್ನು ನೆಟ್ಟು ಬೆಳೆಸಬೇಕು. ಅದಕ್ಕೆ ಈಗಿನಿಂದಲೇ ರಸ್ತೆಗಳನ್ನು ಗುರುತಿಸಿ ಕಾರ್ಯಯೋಜನೆ ರೂಪಿಸುವಂತೆ ಮತ್ತು ನರ್ಸರಿಗಳಲ್ಲಿ ಎತ್ತರದ ಗಿಡಗಳನ್ನು ಬೆಳೆಸುವಂತೆ ಸಚಿವರಾದ ಈಶ್ವರ ಖಂಡ್ರೆ ಅವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ರಾಯಚೂರು ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್ ಅವರು, ಹಂಪನಗೌಡ ಬಾದರ್ಲಿ, ರಾಯಚೂರು ನಗರ ಕ್ಷೇತ್ರದ ಶಾಸಕ ಡಾಕ್ಟರ್ ಎಸ್ ಶಿವರಾಜ್ ಪಾಟೀಲ್, ಲೋಕಸಭಾ ಸದಸ್ಯರಾದ ಜಿ ಕುಮಾರ್ ನಾಯಕ್, ವಿಧಾನ ಪರಿಷತ್ ಸದಸ್ಯರಾದ ಬಸನಗೌಡ ಬಾದರ್ಲಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ತುಕಾರಾಂ ಪಾಂಡ್ವೆ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರದಿನಿ.
ಆ, ಯಾದಗಿರಿ ಡಿಸ್ಟ್ರಿಕ್ಟ್ ಇಂದ ಅರಣ್ಯ ಅಧಿಕಾರಿ ಮತ್ತು ಪರಿಸರ ಅಧಿಕಾರಿ. ಅದೇ ರೀತಿ ಇವತ್ತು ನಮ್ಮಲ್ಲಿ ಮಾನ್ಯ ಶ್ರೀ ಕುಮಾರ್ ನಾಯ್ಕರು, ಆನರೇಬಲ್ ಎಂ ಎಲ್ ಎ ರಾಯಚೂರು, ಮಾನ್ಯ ಶ್ರೀ ಹಂಪನಗೌಡ, ಮಾನ್ಯ ಶ್ರೀ ಬಸವನಗೌಡ ಬದರ್ಲಿ, ಆನರೇಬಲ್ ಎಂ ಎಲ್ ಸಿ ಈ ಸಭೆಗೆ ಬಂದಿದ್ದಾರೆ. ಸರ್, ತಮ್ಮೆಲ್ಲರಿಗೆ ನಾನು ಆ, ಕರ್ನಾಟಕ ಅರಣ್ಯ ನಮಗೆ ಕಲ್ಯಾಣ ಕರ್ನಾಟಕದಲ್ಲಿ ನಿರ್ದೇಶನ ಕೊಟ್ಟಿದ್ದೀರಿ ಸರ್. ಅದಕ್ಕೆ ಇವರು ಏನ್ ಅದೇ ರೀತಿ ಇವತ್ತು ಸಿಇಒ ನಮ್ಮ
ಇವತ್ತು ನಾನು ಯಾದಗಿರಿ ವಿಭಾಗದ ಅರಣ್ಯಾಧಿಕಾರಿಗಳ ಒಂದು ಪ್ರಗತಿ ಪರಿಶೀಲನೆ ಸಭೆ ಇಟ್ಕೊಂಡಿದ್ದೇನೆ. ಇದ್ದಾರೆ. ಹಿರಿಯ ಶಾಸಕರಾದಂತಹ ಮಾನ್ಯ ಶ್ರೀ ಹನುಮನಗೌಡ ಬಾದರ್ಲಿ ಅವರು ಇದ್ದಾರೆ, ಮಾನ್ಯ ಬಸಿದ್ದಾರೆ, ಸುನೀಲ್ ಅವರಿದ್ದಾರೆ, ಮತ್ತೆ ನಮ್ಮ ರಾಹುಲ್ ಅವರು ಸಿ ಇದ್ದಾರೆ. ಎಲ್ಲ ಉಪಸ್ಥಿತರಿರುವಂತ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕಾಗಿ ಬಂದಿರುವುದರಿಂದ ವಿಳಂಬ ಆಗಿದೆ. ನನಗೆ ಮತ್ತೆ ಇಲ್ಲಿಂದ ಏಳುವರೆಗೆ ಇಲ್ಲಿಂದ ನಿರ್ಗಮಿಸಬೇಕಾಗಿ ಮಾತ್ರ ನಿಮ್ಮ ನಿಮ್ಮ ಒಂದು ಸೆಲ್ಫ್ ಇಂಟ್ರೊಡಕ್ಷನ್ ಮಾಡ್ಕೊಳ್ಳಿ.
ಸರ್ ನಮಸ್ಕಾರ ಸರ್, ನಾನು ಸಹಾಯಕ.
ನಮಸ್ತೆ ಸರ್, ನಾನು ಶಕುಂತಲ ಅಂತ, ಸಹಾಯಕ ಪರಿಸರ ಅಧಿಕಾರಿ, ಯಾದಗಿರಿ ಜಿಲ್ಲೆ.
ಗಮನಕ್ಕೆ ತಂದಿದ್ದೀರಿ. ಅಧಿಕಾರಿಗಳಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ, ಇನ್ನು ಮುಂದೆ ನಮ್ಮ ಇಲಾಖೆಯಲ್ಲಿ ಏನು ಅಭಿವೃದ್ಧಿ ನಡೀತಾ ಇದೆ ಅಥವಾ ದೂರುಗಳು ಬಂದರೂ ಇನ್ನೊಂದು ವಿಷಯ ಇರ್ಬೋದು, ನಿಮಗೆ ಪ್ರಕಟಣೆ ಮುಖಾಂತರ ಸಂಪರ್ಕ ಮಾಡಿ ಮಾಧ್ಯಮದವರನ್ನು ವಿಶ್ವಾಸದಲ್ಲಿ ತೆಗೆದುಕೊಂಡು ಎಲ್ಲ ವರದಿಗಳನ್ನು ಇವತ್ತು ನಿಮಗೆ ಕೊಡುವಂಥ ವ್ಯವಸ್ಥೆ ಮಾಡ್ರಿ ಅನ್ನುವಂಥ ಸೂಚನೆ ಕೊಟ್ಟಿದ್ದೇನೆ.
ಸರ್, ಇನ್ನೊಂದು ಕೆಮಿಕಲ್ ಫ್ಯಾಕ್ಟರಿಗಳು ಹೆಚ್ಚಾಗಿದೆ ಸರ್, ಸೇರಿದಂತೆ ಇನ್ನಿತರ ಕಾಯಿಲೆಗಳು ಬರ್ತಾ ಇದೆ. ಕೃಷ್ಣಾ ನದಿ ನೀರು ಕೂಡ.
ಈಗಲೇ ನಿಮ್ಮ ಎದುರುಗಡೆ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಪರಿಸರ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ದದ್ದಲ್ರವರು, ಶಿವರಾಜ್ ಪಾಟೀಲ್ ಅವರು, ನಮ್ಮ ಇನ್ನೋರ್ವ ಹಿರಿಯ ಶಾಸಕರಾದಂಥ ಬಾದರ್ಲಿ ಅವರು ಈ ವಿಷಯ ನಮ್ಮ ಗಮನಕ್ಕೆ ತಂದಿದ್ದಾರೆ. ಎಲ್ಲ ಕೆಮಿಕಲ್ ಫ್ಯಾಕ್ಟ್ರಿಗಳು ಇವತ್ತು ಅವೆಲ್ಲವನ್ನು ತಪಾಸಣೆ ಮಾಡಿ ನಮ್ದೇನು ಗೈಡ್ಲೈನ್ ಇದೆ ಅದನ್ನು ಅವರು ಫಾಲೋ ಮಾಡ್ತಾ ಇದ್ದಾರೆ ಇಲ್ಲ ನೋಡಿಕೊಂಡು ಅದನ್ನು ಉಲ್ಲಂಘನೆ ಮಾಡಿದರೆ ಅವರ ಮೇಲೆ ಕಠಿಣವಾದಂಥ ಕಾನೂನು ರೀತ್ಯ ಕ್ರಮ ಜರುಗಿಸ್ತೇವೆ.
Sir
K D P meeting ಅಲ್ಲಿ ಕೂಡ ಈ ಕ್ರಮ ಕೈಗೊಂಡ
ಈಗ ನಾ ಹೇಳ್ತಾ ಇದ್ದೇನೆ, ಅವ್ರು ನಾ ಹೇಳಿದ್ದು ಮಾಡದೇ ಇದ್ರೆ ಅಧಿಕಾರಿಗಳ ಮೇಲೆ ಕ್ರಮ ಆಗ್ತದೆ.
ವಿಶ್ವಾಸ ಐತೆ ಸರ್ ನಿಮ್ಗೆ? ವಿಶ್ವಾಸ ಇದೆನಾ ಸರ್?
sir R V Timmapur
ಅರ್ಥ ಆಯ್ತಾ? ನೀವು ನೋಡಿ ಈಗ ಬಂದ್ಮೇಲೆ
ಸರ್, ಆಮೇಲೆ ಸರ್ ಇನ್ನೊಂದು
sir R V Timmapur sugars ಅವರು ಅರಣ್ಯ ಇಲಾಖೆ ಭೂಮಿ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಪಟ್ಟಂತೆ ನಿಮ್ಮ ಇಲಾಖೆಯವರು ಎಷ್ಟು ಭೂಮಿ ಅರಣ್ಯಕ್ಕೆ ಸೇರಿದೆ, ಏನ್ ಸೇರಿದೆ ಅನ್ನುವಂಥದ್ದು ಅಧಿಕಾರಿಗಳು ವಿಸಿಟ್ ಮಾಡಿದಾರ ಸರ್ವೆ
ನೋಡಿ, ಯಾವುದು ದಾಖಲೆ ಇಲ್ಲದೆ, ಯಾವುದು ಸಬೂಬಿಲ್ಲದೆ ಅಥವಾ ಇವತ್ತು ಈ ರೀತಿ ಆರೋಪ ಮಾಡೋದು ಸರಿಯಲ್ಲ. ದಾಖಲೆ ಕೊಟ್ಟರೆ ಅದ್ರ ಬಗ್ಗೆನೂ ತನಿ ಅದಕ್ಕೆ ಅದಕ್ಕೆ ಅದ್ರ ಬಗ್ಗೆನೂ ನಮ್ಮ ಇಲಾಖೆ ಅಧಿಕಾರಿಗಳು ನೋಡಿ ಆ ಥರ ಇದ್ದರೆ ಇವತ್ತು ಮುಂದಿನ ಕ್ರಮ ಆಗ್ತದೆ.
ದಾಖಲೆಯಲ್ಲಿ ಅರಣ್ಯ ಇಲಾಖೆ ಅಂತ ಇದೆ ಸರ್.
Thank you.
Sir, ಅರಣ್ಯ.